ಓಂ ಶಾಂತಿ. ಮುರಳಿ ದಿನಾಂಕ ಬದುಂಡು 24/1/26. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಚೋಕ್ಲೆ ಬಾಬನಿಕ್ಲೆಗ್ ವಾ ವಿದ್ಯೆನು ಓದವಿರು ಐನ ಬುದ್ಧಿಡು ಒಂದು ಮಾತೆರಗ್ಲ ಓದೋಡಾಪುಂಡು. ಪ್ರತಿಯೊರಿಯಗ್ಲ ಬಾಬನ ಬೊಕ್ಕ ಚಕ್ರದ ಪರಿಚಯ ಕೊರಡಾಪುಂಡು. ಪ್ರಶ್ನೆ: ಆತ್ಮ ಸತ್ಯಯುಗೊಟ್ಲ ಪಾತ್ರನ ಅಭಿನಯ ಮಲ್ಪುಂಡು ಬೊಕ್ಕ ಕಲಿಯುಗೊಟ್ಲ ಅಭಿನಯ ಮಲ್ಪುಂಡು ಅಂಡ ಅಂತರದಾದುಂಡು. ಉತ್ತರ: ಸತ್ಯಯುಗೊಟ್ಟು ಆತ್ಮ ಪಾತ್ರನ ಅಭಿನಯ ಮಲ್ಪನಾಗ ಅಲ್ಪ ಒವ್ವಿ ಪಾಪಕರ್ಮ ಆಪುಜಿ, ಅಲ್ಪ ಪ್ರತಿಕರ್ಮ ಕರ್ಮಾದ ಉಡ್ಪುಂಡು. ಪಂಡ ರಾವಣ ಒಪ್ಪುಜಿ. ಕೂಡ ಕಲಿಯುಗೊಟ್ಟು ಪಾತ್ರನ ಅಭಿನಯ ಮಲ್ಪನಾಗ ಪ್ರತಿ ಕರ್ಮ ವಿಕರ್ಮ ಅತ್ತಂಡ ಪಾವನಾದ ಉಡ್ಪುಂಡು. ದಯಪಂಡ ಮುಲ್ಪ ವಿಕಾರ ಉಂಡು. ನಿಕ್ಲಿತ ಸಂಗಮೆ ಗೊಟ್ಟುಲ್ಲರು, ನಿಕ್ಲೆಗ್ ಸಂಪೂರ್ಣ ಜ್ಞಾನ ಉಂಡು. ಓಂ ಶಾಂತಿ. ಇಂದೇನಂತೂ ಜೋಕುಲು ತೆರಿಯುಂದರು. ಎಂಗ್ಲು ಬಾವನ ಎದುರುಡು ಕುಲ್ದ ಬಾವಲ ಸಹ ತೆರಿಯುಂದಿರು. ಜೋಕ್ಲೆನ್ನ ಎದುರುಡು ಕುಲ್ದಿರು ಇಂದು ಸಹ ನಿಕ್ಲೆ ತೆರಿದುಂಡು. ಬಾಬಾ ಎಂಕ್ಲೆಗ್ ಶಿಕ್ಷಣ ಕೊರ್ಪಿರು ಇಂದೆನು ಕೂಡ ಬೇತಕ್ಲೆ ಕೊರಡಾಪುಂಡು. ಸುರುಸುರುಕು ಬಾಬನ ಪರಿಚಯ ಕೊರಡಾಪುಂಡು. ದಯಪಂಡ ಮಾತೆರ್ಲ ಬಾಬನಂಚೆನೆ ಬಾಬನ ಶಿಕ್ಷಣನು ಮರೆತು ಬಿಡ್ತಿರು. ಇತ್ತೆ ಬಾಬಾ ವಿದ್ಯೆನು ಓದವಿರು ಇಂದು ಕೂಡ 5000 ವರ್ಷದ ಬೊಕ್ಕವೇ ತಿಕ್ಕೊಂಡು. ಈ ಜ್ಞಾನ ಬೇತೇರೆಗ್ಲ ಉಪ್ಪುಜಿ. ಮುಖ್ಯವೈ ನಾವು ಬಾಬನ ಪರಿಚಯದುಂಡು. ಕೂಡ ಇಂದೆಲ್ಲ ಸಹ ತಿರಿಪೋಡು ಎಂಕ್ಲು ಮಾತೆರ್ಲ ಸಹೋದರ ಸಹೋದರದುಲ್ಲ. ಇಡೀ ಪ್ರಪಂಚದ ಆತ್ಮ ಮಾತೆರ್ಲ ಒರಿಯ ಕುರಿ ಸಹೋದರರಾದುಲ್ಲೇರು. ಮಾತೆರ್ಲ ಅಕ್ಲೆ ತಿಕ್ಕಿನಂಚಿನ ಪಾತ್ರನು ಈ ಶರೀರದ ಮೂಲಕ ಅಭಿನಯ ಮಲ್ಪೇರು. ಇತ್ಯಂತು ಬಾಬಾ ಹೊಸ ಪ್ರಪಂಚಡುಲ್ಲೆ ತಂದು ಬಾರ್ಯಾಗಾದ ವೈದ್ಯರು ಐಕ್ ಸ್ವರ್ಗ ಬಂದ ಪನೋಡಾಪುಂಡು. ಅನ್ನ ಎಂಗುಲು ಮಾತ ಸಹೋದರರು ಪತಿತಾದುಲ್ಲ ಒರಿಲ ಪಾವನೆ ರೆಚ್ಚೇರು. ಮಾತ ಪತಿತೆರನ ಪಾವನ ಮಲ್ಪನಾರು ಒರಿಯೇ ಬಾಬಾದುಲ್ಲೇರು. ಇಂದು ಪತಿತ ವಿಕಾರಿ ಭ್ರಷ್ಟಾಚಾರಿ ರಾವಣನ ಪ್ರಪಂಚ ಆದಂಡು. ರಾವಣನ ಅರ್ಥನೆ ಆದಂಡು ಸ್ತ್ರೀನ ಐನ ವಿಕಾರಲು ಒಕ್ಕ ಪುರುಷರಪ್ಪನ ಐನ ವಿಕಾರಲು. ಬಾಬಾ ಮಸ್ತ್ ಸಹಜ ರೀತಿಯಲ್ಲಿ ತೆರಿಪವಿರು. ನಿಕುಲ ಸಹ ಈ ರೀತಿ ತೆರಿಪೋಲಿ. ಆಯ್ನದವರ ಸುರುಸುರುಕು ನಿಕುಲಿಂದೇನೆ ತೆರಿಪಲೆ. ಆರೆ ಎಂಕ್ಲ ಆತ್ಮದ ಅಪ್ಪ ಅದುಲ್ಲೇರು, ಎಂಕ್ಲು ಮಾತೆರ್ಲ ಮೆಗ್ಗಿ ಬಲಯದುಲ್ಲ ಇಂದು ಸರಿಯೇ ಬಂದು ಕೇಂಡ ಕೇಂಡಿ ಬೊಕ್ಕ ಎಂಕ್ಲು ಮಾತೆರ್ಲ ಮೆಗ್ಗಿ ಬಲಯ ಪಲಿ ಪನ್ಪುನೇನು ಬರೆಯರಿಗೆ ಪನ್ಲೆ. ಎಂಗ್ಲ ಅಪ್ಪಲ ಒರಿಯಾದುಲ್ಲೇರು, ಆರೆ ಎಂಕ್ಲ ಮಾತೆರ್ಲ ಪರಮಾತ್ಮ ಅದುಲ್ಲೇರು, ಅರೆಗ್ ಅಪ್ಪ ಬಂದು ಪನೋಡಾಪುನು. ನೇನು ಪಕ್ಕ ಪಕ್ಕ ಬುದ್ಧಿಡು ಕೊಲ್ಲಲೆ ಅಪಗ ಸರ್ವ್ಯಾಪಿದ ಪಾತ್ರ ಸುರುಕು ಅಕಲ್ನ ಬುದ್ಧಿರ್ದು ಪಿದರ್ದು ಪಾಡ. ಸುರುಕು ಬಾಬನ ಬಗ್ಗೆ ಓದವಡಾಪುಂಡು. ಐನರ್ದವರ ತೆರಿಪಲೆ ಇನ್ನೇನು ಕುಳ್ದು ಎಡ್ಡೆ ಬರಿಲೆ. ಸುರುಕು ಸರ್ವ್ಯಾಪಿ ಬಂದು ಪಣೊಂದಿತ್ತ ಇತ್ತೆ ತೆರಿಯೊಂದೆ ಬಾಬಾ ಸರ್ವ್ಯಾಪಿ ಅತ್ತು ಎಂಕುಲು ಮಾತೆರ್ಲ ಸಹೋದರಾದುಲ್ಲ. ಮಾತಾತ್ಮಲ್ಲ ಸಹ ಪರಂಪಿತ ಪರಮಾತ್ಮ ಬಂದು ಪನ್ಪೆರು. ಐನರ್ದವರ ಸುರುಕಿ ನಿಶ್ಚಯನು ಕುಲ್ಲವಡು. ಎಂಕ್ಲ ಆತ್ಮ ಆದುಲ್ಲ ಪರಮಾತ್ಮತ್ತು. ಎಂಕ್ಲೇಡ ಪರಮಾತ್ಮೆಲ ವ್ಯಾಪಕ ಆದಿಚ್ಚರು. ಮಾತ್ರಲ್ಲ ಆತ್ಮ ವ್ಯಾಪಕ ಆದುಂಡು. ಆತ್ಮ ಶರೀರದ ಆಧಾರೊಡ್ದು ಪಾತ್ರನ ಅಭಿನಯ ಮಲ್ಪುಂಡು. ನೇನು ಪಕ್ಕ ಮಲ್ಪುಲೆ ಕೂಡ ತೆರಿಪಲೆ. ಆ ಬಾಬಾ ಸೃಷ್ಟಿದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತೆರಿಪವಿರು. ಈ ಸೃಷ್ಟಿ ಚಕ್ರದ ಆಯಸ್ಸು ಏತು ಪನ್ಪಿನ ಬೇತೇರ್ಲ ತೆರಿಯೊಂದಿಚೇರು. ಬಾಬನೆ ಶಿಕ್ಷಕನ ರೂಪಡು ಕುಲ್ಲೊಂದು ತೆರಿಪವಿರು. ಲಕ್ಷಾಂತರ ವರ್ಷದ ಪಾತೆರೆಜ್ಜಿ ಚಕ್ರ ಅನಾದಿ ನಿಖರವಾದ ಮಲ್ತದ ಮಲ್ತದಂಡು. ಇನ್ನೇನು ತೆರಿಯೋನುಡಾಪುಂಡು. ಸತ್ಯ ತ್ರೇತಾಯುಗ ಕಲೆಂಡು ಐಕ ಸ್ವರ್ಗ ಬಕ್ಕ ಸೆಮಿ ಸ್ವರ್ಗ ಪಂದ ಪನುಡಾಪುಂಡು. ಒಲ್ಪ ದೇವಿ ದೇವತೆಲ್ನ ರಾಜ್ಯ ನಡಪುಂಡು. ಸತ್ಯಯುಗೊಟ್ಟು 14 ಕಲೆಕಲು, ತ್ರೇತೊಡು 14 ಕಲೆಕಲು ಉಪ್ಪುಂಡು. ನಿಧಾನ ನಿಧಾನವಾದ ಕಲೆಕುಲು ಕಡಿಮೆ ಒಂದು ಪೋಪುಂಡು. ಪ್ರಪಂಚ ಅವಶ್ಯವಾದ ಪರತ ಒಂದುಂಡತೆ. ಸತ್ಯುಗತ ಪ್ರಭಾವ ಮಸ್ತ್ ಮಲ್ಲಾದುಂಡು, ಪುದರೆ ಆದುಂಡು. ಸ್ವರ್ಗ ಹೆವೆನ್ ಹೊಸ ಪ್ರಪಂಚ ಐತ ಮಹಿಮೆನೆ ಮಲ್ಪೊಡಾಪುಂಡು. ಹೊಸ ಪ್ರಪಂಚಡು ಒಂಜಿ ಆದಿ ಸನಾತನ ದೇವಿ ದೇವತಾ ಧರ್ಮ ಉಪ್ಪುಂಡು. ಇಂಚ ಸುರುಕು ಬಾಬನ ಪರಿಚಯ ಐದು ಬೊಕ್ಕ ಚಕ್ರದ ಪರಿಚಯ ಕೊರಡಾಪುಂಡು. ನಿಶ್ಚಯ ಮಲ್ಪೆರೆಗಾದು ಚಿತ್ರುಲು ನಿಕಲ್ನ ಕೈತಲ್ಪೊಡು. ಈ ಸೃಷ್ಟಿ ಚಕ್ರ ತಿರ್ಗೊಂದುಪ್ಪುಂಡು. ಸತ್ಯಗೊಟ್ಟು ಲಕ್ಷ್ಮೀನಾರಾಯಣನ ರಾಜ್ಯ ಇತ್ತಂಡು, ತ್ರೇತೋಡು ರಾಮಸೀತೆಯರ್ನ ರಾಜ್ಯ ಇತ್ತಂಡು. ಇಂದು ಅರ್ಧ ಕಲ್ಪಾಂಡು ರಡ್ಡು ಯುಗೋಕುಲು ಕಲೆಂಡು ಐದು ಬೊಕ್ಕ ದ್ವಾಪರ ಕಲಿಯುಗ ಬರ್ಪುಂಡು. ದ್ವಾಪರೊಡ್ದು ರಾವಣ ರಾಜ್ಯ ಉಪ್ಪುಂಡು. ದೇವತೆಲು ವಾಮ ಮಾರ್ಗಲು ಪೋಪೆರು. ಐನರ್ದವರ ಪಗ ವಿಕಾರದ ಪದ್ಧತಿಯಾದ ಬಿಡ್ಪುಂಡು. ಸತ್ಯ ತ್ರೇತೋಡು ಮಾತೆಲ್ಲ ನಿರ್ವಿಕಾರಿಯಾದುಪ್ಪೇರು. ಒಂಜಿ ಆದಿ ಸನಾತನ ದೇವಿ ದೇವತಾ ಧರ್ಮ ಉಪ್ಪುಂಡು. ಚಿತ್ರೊಲೆನ ತೊಜಿಪೋಡು. ಚಿತ್ರೊಲಿಜ್ಜಂದಲ ತೆರಿಪೋಲಿ ಅದುಂಡು. ಬಾಬಾ ಎಂಕ್ಲೆಗ್ ಶಿಕ್ಷಕ ಅದು ಈ ರೀತಿ ಓದವಿರು. ಬಾಬಾ ತಮ್ಮ ಪರಿಚಯನು ಅರೆ ಕೊರ್ಪೆರು. ಬಾಬಾ ತಿರುಪೆರಿಯಾನು ಪತಿ ತೀರನು ಪಾವನ ಮಲ್ಪೆರೆ ಬರ್ಪೆ. ಐದವರ ಎಂಕ್ ಶರೀರ ಖಂಡಿತ ಬೋಡು. ಇಜ್ಜೆ ಬಂದಿತ್ತಂಡ ಎಂಚ ಪಾತೆರಡು ಯಾನು ಸತ್ಯ ಚೈತನ್ಯ ಅದುಲ್ಲೆ ಬೊಕ್ಕ ಅಮರಾದುಲ್ಲೆ. ಆತ್ಮ ಸತೋ ರಜೋ ತಮೋಡು ಬರ್ಪುಂಡು. ಆತ್ಮನೇ ಪತಿತ ಬೊಕ್ಕ ಪಾವನ ಆಪುಂಡು. ಆಯ್ನಿರ್ದವರ ಪತಿತ ಆತ್ಮ ಪಾವನಾತ್ಮ ಬಂದು ಲೆಪ್ಪಡಾಪುಂಡು. ಆತ್ಮಡೆ ಮಾತ ಸಂಸ್ಕಾರ ಉಂಡು.
ಪಿರವದ ಕರ್ಮ ಅಂಚೆನೆ ವಿಕರ್ಮದ ಸಂಸ್ಕಾರನ ಆತ್ಮದೇತೊಂದು ಬರ್ಪುಂಡು. ಸತ್ಯಗುಟ್ಟು ವಿಕರ್ಮ ಆಪುನನೆ ಇಜ್ಜಿ. ಕರ್ಮ ಮಲ್ಪೇರು ಪಾತ್ರನ ಅಭಿನಯ ಮಲ್ಪೇರಂಡ ಆ ಕರ್ಮ ಕರ್ಮವಾದ ಬರ್ಪುಂಡು. ಗೀತೆರ್ಲ ಅಕ್ಷರ ಉಂಡು. ನಿಗ್ಲಿತ್ತೆ ಪ್ರತ್ಯಕ್ಷಡು ತೆರಿಯೊಂದರು. ನಿಗ್ಲೆ ತೆರಿದನು ಪರತು ಪ್ರಪಂಚನು ಪರಿವರ್ತನೆ ಮಲ್ತದು. ಹೊಸ ಪ್ರಪಂಚನು ಸ್ಥಾಪನೆ ಮಲ್ಪರೆ ಬಾಬಾ ಬೈತಿರು. ಅಲ್ಪ ಕರ್ಮಲ ಕರ್ಮ ಅದು ಬಿಡ್ಕೊಂಡು ಐಕ್ ಸತ್ಯೋಗ ಬಂದು ಪನಡಾಪುನು. ಬೊಕೊಲ್ಪ ಮಾತ ಕರ್ಮಲು ವಿಕರ್ಮ ಆದುಪ್ಪುಂಡು. ಐಕ್ ಕಲಿಯುಗ ಬಂದು ಪನಡಾಪುಂಡು. ನಿಗ್ಲಿತ್ತೆ ಸಂಗಮ ಕೊಟ್ಟುಲ್ಲರು. ಬಾಬಾ ರಡ್ಡು ಕಡೆಲ ಪಾತ್ರನು ರಡ್ಡು ಕಡೆತ ಪಾತ್ರನುಲ ತೆರಿಪವಿರು. ಸತ್ಯ ತ್ರೇತ ಪವಿತ್ರ ಪ್ರಪಂಚ ಆದುಂಡು. ಅಲ್ಪ ಒವ್ವೇ ಪಾಪಾಪುಜಿ. ಏಪ ರಾವಣ ರಾಜ್ಯ ಸುರು ಆಪುಂಡು ಅಪಗನೆ ಪಾಪ ಆಪುಂಡು. ಸತ್ಯಗೊಟ್ಟು ವಿಕಾರದ ಪುದರುಪ್ಪುಜಿ. ರಾಮರಾಜ್ಯ ಬೊಕ್ಕ ರಾವಣ ರಾಜ್ಯದ ಚಿತ್ರಗಳು ಎದುರುಡುಂಡು. ಬಾಬಾ ತೆರಿಪವಿರಿಂದ ವಿದ್ಯೆ ಆದುಂಡು. ಬಾಬನ ವಿನಃ ಬೇತೇರ್ಲ ತೆರಿಯೊಂದಿಚೀರು. ಈ ವಿದ್ಯೆ ನಿಖಲ್ನ ಬುದ್ಧಿಡುಪ್ಪುಂಡು. ಇಂದೆರ್ದು ಬಾಬನ ನೆನಪುಲ ಬರ್ಪುಂಡು. ಚಕ್ರಲ ಬುದ್ಧಿಡು ಬತ್ತು ಬಿಡ್ಪುಂಡು. ಸೆಕೆಂಡ್ ಮಾತಲ ನೆನಪುಗು ಬರ್ಪುಂಡು. ವರ್ಣನೆ ಮಲ್ಪುನೆಟ್ಟು ತಡವಾಪುಂಡು. ಇಂದೆಕ್ ಮೂಜಿ ಕಾರಂಜಿಲುಂಡು. ವೃಕ್ಷ ಈ ರೀತಿ ಉಪ್ಪುಂಡು. ಬೀಜ ಬೊಕ್ಕ ವೃಕ್ಷ ಸೆಕೆಂಡ್ ನೆನಪುಗು ಬತ್ತು ಬಿಡ್ಪುಂಡು. ಈ ಬೀಜ ಇಂಚಿನ ವೃಕ್ಷತ್ತಾದುಂಡು, ಅತನ ಇಂಚಿನ ಮರತ್ತಾದುಂಡು. ಇಂದೆರ್ದು ಈ ರೀತಿ ಫಲ ತಿಕ್ ಬಿಡ್ಪುಂಡು. ಈ ಬೇಹದ್ದದ ಮನುಷ್ಯ ಸೃಷ್ಟಿರೂಪಿ ವೃಕ್ಷ ಇಂಚ ವನ್ಪುನೆತ್ತ ರಹಸ್ಯನು ನಿಕ್ಲು ತೆರಿಪವರು. ಜೋಕ್ಲಿಗೆ ಮಾತೆಲ್ಲ ತೆರಿಪದಿರು. ಅರ್ಧಕಲ್ಪ ಇಂಚ ರಾಜ್ಯ ನಡಪುಂಡು. ಐದು ಬೊಕ್ಕ ರಾವಣ ರಾಜ್ಯ ಆದನಾಗ ಸತ್ಯ ತ್ರೇತಯುಗ ವಾಸಿಲೆ ದ್ವಾಪರ ವಾಸಿಲ ಪೆರು. ವೃಕ್ಷ ವೃದ್ಧಿ ಪಡೆಪುಂಡು. ಅರ್ಧ ಕಲ್ಪೊರ್ದು ಬೊಕ್ಕ ರಾವಣ ರಾಜ್ಯ ಆಪುಂಡು. ವಿಕಾರಿಯಾದ ಕೊಡ್ಪೆರು. ಬಾಬರ್ದು ಆಸ್ತಿ ತಿಕ್ಕುಂಡೋ ಅವು ಅರ್ಧ ಕಲ್ಪ ನಡತುಂಡು. ಜ್ಞಾನನು ತೆರಿಪದು ಆಸ್ತಿನ ಕೊರಿಯರು. ಆ ಪ್ರಾಲಬ್ಧನು ಭೋಗಿಸಿದರು. ಪಂಡ ಸತ್ಯ ತ್ರೇತೊಡು ಸುಖ ಪಡೆಯರು. ಐಕ್ ಸುಖಧಾಮ ಸತ್ಯುಗ ಬಂದು ಪನಡಾಪುಂಡು. ಅಲ್ಪ ದುಃಖ ಉಪ್ಪುನನ ಹೆಜ್ಜಿ ಬಾಬಾ ಈತ ಸಹಜವ ತೆರಿಪವರು. ಒರಿಯಾಗ ತೆರಿಪವರು ಅತ್ತು ಮಸ್ತೇನకు ತೆರಿಪವರು. ಅಪ್ಪಗ ಅಕ್ಲು ತೆರಿಯುನೇರು. ಅಂದು ಅಂದು ಪನ್ಪೆರೆ ಪನ್ಪುನೆತ್ತ ಮಿತ್ತು ಗಮನ ಕೊರ್ಲೆ. ಬರೆ ಒಂದು ಪೋಲೆ ಹೂವಿ ಸಂಶಯ ಎತ್ತಂಡ ಕೇನ್ಲೆ ಬಂದು ತೆರಿಪರೆ. ವಾ ಪಾತಿರನು ಏರ್ಲ ತೆರಿಯೊಂಡಿಜರೋ ಎಂಕುಲ ಇನ್ ತೆರಿಪವ. ನಿಗುಲು ಎಂಚಿನೆಲ್ಲ ತೆರಿಯೊಂದಿಜರು. ಐತವರ ಬೊಕ್ಕ ದಾದಕೇನವರು. ಬಾಬಾ ಈ ಬೇಹದ್ದದ ವೃಕ್ಷದ ರಹಸ್ಯ ತೆರಿಪವರು. ಈ ಜ್ಞಾನ ನಿಗ್ಲಿತ್ತೆ ತೆರಿಯುವನವರು. ಬಾಬಾ ತೆರಿಪದಿರ ನಿಗ್ಲು 84 ಜನ್ಮದ ಚಕ್ರೋಡು ಎಂಚ ಬರ್ಪಾರು. ನೇನೆಡ್ಡೆ ಬರೆದು ದೇವನ್ ಲೈದು ಬೊಕ್ಕ ಇಂದೆ ತಮಿತು ವಿಚಾರ ಮಲ್ಪಲೆ. ಇಂಚ ಶಿಕ್ಷಕರು ಪ್ರಬಂಧ ಕೊರ್ಪೇರು. ಕೂಡ ಇಲ್ಲಾಗ ಪೋದು ವಿದ್ಯಾರ್ಥಿಗಳು ರಿವೈಸ್ ಮಲ್ತೊಂದು ಬರ್ಪೆರತ್ತೆ. ನಿಗುಲ ಸಹ ಈ ಜ್ಞಾನವನ್ನು ಕೊರ್ಪರು. ಐದು ಒಕ್ಕ ತೂಲೆ ಇಂಚಿನಾಪುಂಡು. ಕೇನೊಂದು ಪುಲೆ ಒಂಜೊಂಜಿ ಪಾತ್ರನು ಎಡ್ಡೆ ತೆರಿಪಲೆ.
ಅಪ್ಪ ಶಿಕ್ಷಕರನ ಕರ್ತವ್ಯನ ತೆರಿಪಲೆ, ಐದು ಬೊಕ್ಕ ಗುರುವಿನ ಬಗ್ಗೆ ತೆರಿಪಲೆ. ಬತ್ತದು ಇಂಕ್ಲು ಪತಿತೆರನ ಪಾವನ ಮಲ್ಪಲೆ ಪಂದೆ ಅರೆನ್ ಲೆಯ್ದರು. ಆತ್ಮ ಪಾವನ ಅಂಡ ಕೂಡ ಪಾವನ ಶರೀರನ ತಿಕ್ಕೊಂಡು ಎಂಚಿನ ಬಂಗಾರು ಅಂಚಿತಲೆಕನೆ ಆಭರಣ ಆಪುಂಡು. 24 ಕ್ಯಾರೆಟ್ದ ಬಂಗಾರಡು ಲೋಹನು ಬೆರಕೆ ಮಲ್ಪಂದೆತ್ತಂಡ ಆಭರಣಲ ಸಹ ಅವೇ ರೀತಿ ಸತೋ ಪ್ರಧಾನ ಆದುಪ್ಪುಂಡು. ಲೋಹನು ಬೆರಕೆ ಮಲ್ಪುನೆರ್ದವರ ತಮೋ ಪ್ರಧಾನ ಆದ್ ಬುಡ್ತುಂಡು. ಸುರುಸುರುಕು ಭಾರತ 24 ಕ್ಯಾರೆಟ್ ಅಪ್ಪಟ ಬಂಗಾರ ಪಕ್ಷಿ ಆದಿತ್ತು. ಪಂಡ ಸತೋ ಪ್ರಧಾನ ಪೊಸ ಪ್ರಪಂಚ ಆದಿತ್ತುಂಡು. ಐದು ಬೊಕ್ಕ ತಮೋ ಪ್ರಧಾನ ಆದುಂಡು. ನೇನು ಬಾಬನೆ ತೆರಿಪವೇರು ಬೇತೆ ಹೂವೆ ಮನುಷ್ಯ ಗುರುಕುಲ ತೆರಿವಂದಿಚೇರು ಬತ್ತದು ಪಾವನ ಮಲ್ಪಲೆ ಪಂದಲೆಪ್ಪೇರು. ಐದವರ ಗುರುನನೆ ಕರ್ತವ್ಯ ಆದುಂಡು. ವಾನಪ್ರಸ್ಥ ಸ್ಥಿತಿಟ್ಟು ಗುರುಕುಲು ಗುರುಕುಲಿನ ಸಾರಿ ಮನುಷ್ಯರು ಗುರುಕುಲಿನ ಮಲ್ತೊನೇರು. ವಾನಿರ್ದು ಪಂಡ ಶಬ್ದರ್ದು ದೂರ ಸ್ಥಾನ ಅಂತೂ ನಿರಾಕಾರಿ ಪ್ರಪಂಚ ಆದುಂಡು. ಅಲ್ಪ ಆತ್ಮೊಪ್ಪೇರು ಇದು ಸಾಕಾರಿ ಪ್ರಪಂಚ ಆದುಂಡು. ಇದು ರಡ್ಡೆತ್ತಲ ಮಿಲನ ಆದುಂಡು. ಅಲ್ಪಂತು ಶರೀರ ಒಪ್ಪುಜಿ, ಅಲ್ಪ ಹೂವಿ ಕರ್ಮ ಆದುಪ್ಪುಜಿ. ಬಾಬಡ ಸಂಪೂರ್ಣ ಜ್ಞಾನ ಉಂಡು. ಡ್ರಾಮಾ ಪ್ಲಾನ್ ಅನುಸಾರ ಅರೆಗೆ ಜ್ಞಾನ ಪೂರ್ಣ ಬಂದ ಮನಡಾಪುಂಡು. ಆರು ಚೈತನ್ಯ ಸಚ್ಚಿತ್ತ ಆನಂದ ಸ್ವರೂಪ ಆದುಪ್ಪುನ ಕಾರಣ ಅರೆಗೆ ಜ್ಞಾನ ಪೂರ್ಣ ಬಂದ ಮನಡಾಪುಂಡು. ಹೇ ಪತಿತ ಪಾವನ ಜ್ಞಾನ ಸಾಗರ ಬಾಬಾ ಪಂದೆಲೆಪ್ಪೇರು. ಆರ್ನ ಪುದರು ಸದಾ ಶಿವೇ ಪಂದೆ ಆದುಂಡು. ಒರಿನ ಮಾತ ಆತ್ಮ ಪಾತ್ರನ ಅಭಿನಯ ಮಲ್ಪೆರೆ ಬರ್ಪೇರು. ಅಪಗ ಬೇತೆ ಬೇತೆ ಪುದರ್ಲು ಧಾರಣೆ ಮಲ್ಪೇರು, ಬಾಬನ ಲೆಪ್ಪೇರು. ಅಂಡ ಅಕ್ಲಿಗೆ ದಾದ ತಿಳುವಳಿಕೆ ಇಚ್ಚಿ. ಅವಶ್ಯವಾದ ಭಾಗ್ಯಶಾಲಿ ರಥಲ ಉಪ್ಪೇರು. ಏರ್ಡ ಬಾಬಾ ಪ್ರವೇಶ ಮಲ್ತದು ನಿಕ್ಲಿನ ಪಾವನ ಪ್ರಪಂಚದಲ್ಲಿ ತಂದು ಪೋಪೇರು. ಆಯ್ನದವರ ಬಾಬಾ ತೆರಿಪೇರು ಮಧುರಾತಿ ಮಧುರ ಚೌಕಲೆ ಏರು ಮಸ್ತ್ ಜನ್ಮದ ಅಂತಿಮಡುಲ್ಲಿರು. ಪೂರ್ಣ 84 ಜನ್ಮನ ತೊನೆರು. ಅಕ್ಲ ಶರೀರುಡಿಯಾನು ಬರ್ಪೆ ಭಾಗ್ಯಶಾಲಿ ರಥಟು ಬರುಡಾಪುಂಡು. ಸುರುತ ನಂಬರುಡಂತು ಶ್ರೀಕೃಷ್ಣ ಉಲ್ಲೆ. ಕೃಷ್ಣೆ ಪೊಸ ಪ್ರಪಂಚದ ಮಾಲೀಕಾದುಲ್ಲೆ ಕೂಡ ಅವೇ ಶ್ರೀಕೃಷ್ಣೆ ತಿರ್ಚಿಯಪ್ಪೆ. ಸ್ವರ್ಣಿಮಗೊರ್ದು ಬೊಳ್ಳಿದ ಯುಗ, ತಾಮ್ರದ ಯುಗ, ಕರ್ಬದ ಯುಗಟ್ಟು ಬತ್ತದು ಬಿಡ್ಪೇರು. ನಿಗ್ಲಿತ್ತೆ ಕೂಡ ಕರ್ಬೊಡ್ದು ಬಂಗಾರ ಒಂದುಲ್ಲರು. ಬಾಬಾ ತೆರಿಪೇರು ಕೇವಲ ಬಾಬಾಯಿನ ನೆನಪು ಮಲ್ಪುಲೆ ಏರಡ ಪ್ರವೇಶ ಮಲ್ತದೇನೋ ಅಕಲ್ನ ಆತ್ಮಡ ಅಂತೂ ಒಂತೆಲ ಜ್ಞಾನ ಇಚ್ಛಾನ. ಎನ ಬ್ರಹ್ಮನ ಶರೀರ ಪ್ರವೇಶ ಮಲ್ಪೆ ಆಯ್ನೆರ್ದವರ ಮೇರೆಗೆ ಭಾಗ್ಯಶಾಲಿ ರಥ ಬಂದು ಬನುಡಾಪು. ಇಜ್ಜಂದೆತ್ತಂಡ ಮಾತೆರ್ದಲ ಶ್ರೇಷ್ಠರಂತೂ ಈ ಲಕ್ಷ್ಮೀನಾರಾಯಣರಾದುಲ್ಲಿರು. ಐದವರ ಅರಡ ಪ್ರವೇಶ ಮಲ್ಪೊಡಿತ್ತರು. ಅಂಡ ಮೊಕ್ಕಲೆಡ ಪರಮಾತ್ಮೆ ಪ್ರವೇಶ ಮಲ್ಪುಜೇರು. ಐನೆರ್ದವರ ಅಕ್ಲೆಗ್ ಭಾಗ್ಯಶಾಲಿ ರಥ ಬಂದ ಪಂಡ್ರ ಸಾಧ್ಯ ಇಚ್ಚಿ.
ರಥೊಟ್ಟು ಬತ್ತದು ಪತಿತೇರನ್ನು ಪಾವನ ಮಲ್ಪಡಾಪುಂಡು. ಐದವರ ಅವಶ್ಯವಾದ ಕಲಿಯುಗಿ ತಮೋ ಪ್ರಧಾನ ಪಡತ್ತೆ. ಯಾನು ಮಸ್ತ್ ಜನ್ಮದ ಅಂತಿಮಡು ಬರ್ಪೆ ಬಂದು ಸ್ವಯಂ ಬಾಬನೆ ಪನ್ಪೇರು. ಗೀತೆರ್ಲ ಅಕ್ಷರ ನಿಖರವಾದುಂಡು. ಗೀತೆಯನ್ನು ಸರ್ವಶಾಸ್ತ್ರಮಯ ಶಿರೋಮಣಿ ಬಂದು ಪನ್ನಡಾಪುಂಡು. ಈ ಸಂಗಮಯುಗಟೆ ಬಾಬಾ ಬತ್ತದು ಬ್ರಾಹ್ಮಣ ಕುಲ ಬೊಕ್ಕ ದೇವತಾ ಕುಲವನ್ನು ಸ್ಥಾಪನೆ ಮಲ್ಪೆರು. ಮಸ್ತ್ ಜನ್ಮದ ಅಂತಿಮಡು ಪಂಡ ಸಂಗಮಯುಗಟೆ ಬಾಬಾ ಬರ್ಪೆರು ತೆರಿಪವರು. ಯಾನು ಬೀಜ ರೂಪಾದುಲ್ಲೆ ಕೃಷ್ಣಂತು ಸತ್ಯುಗತ ನಿವಾಸಿಯಾದುಲ್ಲೆ. ಕೃಷ್ಣನ ಬೇತೆ ಹೂವೆ ಜಾಗುಡ್ಲ ಏರ್ಲ ತುಯರ ಸಾಧ್ಯ ಇಜ್ಜಿ. ಪುನರ್ಜನ್ಮಡಂತು ನಾಮರೂಪ ದೇಶಕಾಲ ಮಾತಲ ಬದಲಾಪುಂಡು. ರೂಪನೆ ಬದಲಾದ ಬುಡ್ಪುಂಡು. ಸುರುಕು ಎಲ್ಲಿಯ ಬಾಲೆ ಪೊರ್ಲಾದುಪ್ಪುಂಡು. ಐದು ಬೊಕ್ಕ ಮಲ್ಲಾಕುಲು ಆದ್ಪೇರು. ಆರು ಕೂಡ ಶರೀರವನ್ನು ಬುಡ್ದು ನನೊಂಜಿ ಎಲ್ಲಿಯ ಶರೀರವನ್ನು ದೆತೊನೀರು. ಈ ಮಲ್ತದು ಮಲ್ತಿನ ಗೊಬ್ಬು ನಿಗದಿಯಾದುಂಡು. ನನೊಂಜಿ ಶರೀರವನ್ನು ದೆತೊನ್ನಗ ಅರೆಗೆ ಕೃಷ್ಣ ಪಂದೆ ಪನ್ಪುಜೇರು. ದಯಪಂಡ ನನೊಂಜಿ ಶರೀರದ ಮಿತ್ತು ಪುದರ್ಲ ಸಹ ಬದಲಾಪುಂಡು. ಸಮಯ ರೂಪ ತಿಥಿ ತಾರೀಕು ಇಂಚಿನ ಮಾತಲ ಬದಲಾಪುಂಡು. ವಿಶ್ವದ ಇತಿಹಾಸ ಭೂಗೋಳ ತಪ್ಪಂದೆ ಪುನರಾವರ್ತನೆ ಆಪುಂಡು ಬಂದು ಪನ್ನೊಡಾಪುಂಡು. ಐನರ್ದವರ ಈ ನಾಟಕ ಪುನರಾವರ್ತನೆ ಆವೊಂದುಪ್ಪುಂಡು. ಸತೋ ರಜೋ ತಮೋಡು ಬರೋಡಾಪುಂಡು. ಸೃಷ್ಟಿದ ಪುದರು ಯುಗತ ಪುದರು ಮಾತಲ ಬದಲಾವೊಂದುಪ್ಪುಂಡು. ಇತ್ತೆ ಇಂದು ಸಂಗಮಿಗವಾದುಂಡು. ಯಾನು ಸಂಗಮಿಗಟ್ಟೆ ಬರ್ಪೆ. ಯಾನ್ ನಿಗಲೆಗ್ ಇಡೀ ಪ್ರಪಂಚದ ಚರಿತ್ರೆ ಭೂಗೋಳನ್ನು ಸತ್ಯವಾದ ತೆರಿಪವೆ. ಆದಿರ್ದು ಪತ್ತದ ಅಂತ್ಯ ಮುಟ್ಟಗಲ ಬೊಕ್ಕ ಏರ್ಲ ತೆರಿಯಂದಿಸೇರು. ಸತ್ಯಯುಗದ ಆಯುಸ್ಸು ಏತಾದಿತ್ತನು ಪನ್ಪುನವು ತೆರಿಯುನೇನೆ ತೆರಿಯಂದೆಪ್ಪುನ ಕಾರಣ ಅಕುಲು ಲಕ್ಷಾಂತರ ವರ್ಷಲು ಪಂದು ಪಂಡದು ಬಿಡ್ಪೇರು. ಇತ್ತೆ ನಿಕಲ ಬುದ್ಧಿಡು ಮಾತ ಪಾತೆರಲುಂಡು. ನಿಕುಲು ನಿಕಲೆಡ ಇಂದೇನು ಪಕ್ಕ ಮಲ್ತನುಡು. ಬಾಬಾ ಬತ್ತದು ಬಾಬಾ ಬಾಬಲ ಶಿಕ್ಷಕ ಸದ್ಗುರುವಾದಲ್ಲಿರು. ಆರು ಕೂಡ ಸತ್ವ ಪ್ರಧಾನ ಎರೆಗಾದ ಮಸ್ತ್ ಎಡ್ಡೆ ಯುಕ್ತಿನ ತೆರಿಪೈರು. ಗೀತೆಲ್ಲ ಉಂಡು. ದೇಹ ಸಹಿತ ದೇಹದ ಮಾತ ಧರ್ಮನು ಬಡ್ದು ನಿಗಲನ ಆತ್ಮ ಅಂದ ತೆರಿಲೆ ಪಿರತಿರುಗದು ತಮ್ಮ ಇಲ್ಲಗ ಅವಶ್ಯವಾದ ಪೋಡಾಪುಂಡು. ಭಕ್ತಿ ಮಾರ್ಗಡು ಭಗವಂತನ ಕೈತಲು ಪಾಯರಗಾದ ಏತೊಂಜಿ ಪರಿಶ್ರಮ ಮಲ್ಪೆರು. ಅವು ಕರ್ಮರ್ದು ಮುಕ್ತಾದ ಪುನಃ ಮುಕ್ತಿಧಾಮ ಆದುಂಡು. ಎಂಕ್ಲು ನಿರಾಕಾರಿ ಪ್ರಪಂಚಡು ಪೋದು ಕುಲ್ಲುವ ಪಾತ್ರಧಾರಿ ಇಲ್ಲಗ ಪೋಯಿರು ಪಂದಿತ್ತನ ಪಾತ್ರೊಡ್ದು ಮುಕ್ತಾಯಿರು. ಎಂಕ್ಲು ಮುಕ್ತಿ ಪಡೆಯುಡು ಪಂದು ಮಾತ್ರ ಇಷ್ಟ ಮಲ್ಪೆರು. ಮೋಕ್ಷ ಅಂತೂ ಏರೆಗ್ಲ ತಿಕ್ಕೇರು ಸಾಧ್ಯ. ಈ ನಾಟಕ ಅನಾದಿ ಅವಿನಾಶಿಯಾದುಂಡು. ಈ ಬತ್ತದು ಪೋಪುನ ಪಾತ್ರ ಎಂಕ್ಲೆಗ್ ಇಷ್ಟೆಜ್ಜಿ ಬಂದು ಏರಾಂಡಲ ಪನ್ನುಲು. ಅಣ್ಣ ಇಂದೇಟು ಏರದು ದಾಲ ಮಲ್ಪೆರೆ ಸಾಧ್ಯಜ್ಜಿ. ಈ ಅನಾದಿ ನಾಟಕ ಮಲ್ತದ ಏರುವರಿಲ ಮೋಕ್ಷನು ಪಡೆಯರೆ ಸಾಧ್ಯಜ್ಜಿ. ಅವು ಮಾತಲ ಮಸ್ತ್ ಪ್ರಕಾರದ ಮನುಷ್ಯ ಮತ ಆದುಂಡು. ಇಂದು ಶ್ರೇಷ್ಠ ಆದ ಮಲ್ಪನ ಶ್ರೀಮತ ಆದುಂಡು.
ಮನುಷ್ಯರಿಗೆ ಶ್ರೇಷ್ಠರು ಪಂದು ಪನ್ಪುಜೆರು, ದೇವತೆಲೆಗ್ ಪನೋಡಾಪುಂಡು. ಅಕಲ್ನ ಎದುರುಡು ಮಾತೆರ್ಲ ನಮನ ಮಲ್ಪೆರು. ಐದವರ ಅಕಲು ಶ್ರೇಷ್ಠ ಇರತ್ತೆ. ಕೃಷ್ಣ ದೇವತೆ ವೈಕುಂಠದ ರಾಜಕುಮಾರ ಆದುಲ್ಲೆರು. ಅಕಲು ಮುಲ್ಪಗು ಎಂಚ ಬರ್ಪೆರು. ಕೃಷ್ಣ ಗೀತೆಯನ್ನು ತೆರಿಪೈಜೆ ಶಿವನ ಎದುರುಡ್ಬೋದು ಎಂಕ್ಲೆಗ್ ಮುಕ್ತಿ ಕೊರ್ಲೆ ಪಂದು ಪನ್ಪೆರು. ಅರೆ ಏಪಲ ಜೀವನ್ ಮುಕ್ತಿ ಅತ್ತನ ಜೀವನ ಬಂದಂಡು ಬರ್ಪುಜೀರು. ಐನೆರ್ದವರ ಎಂಕ್ಲೆಗ್ ಮುಕ್ತಿ ಕೊರ್ಲೆ ಬಂದು ಅರಣ್ಯಕ್ಕೇನುವೆರು. ಜೀವನ್ ಮುಕ್ತಿನ ಆರೆ ಕೊರ್ಪೆರು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಗ ಆತ್ಮಿಕ ಜೋಕ್ಲೆಗ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸರ್ ಎಂಕ್ಲು ಮಾತೆರ್ಲ ಆತ್ಮರೂಪಡು ಸಹೋದರ ಸಹೋದರದಿಲ್ಲ. ಈ ಪಾಠವನ್ನು ಪಕ್ಕ ಮಲ್ತೊಂಡು ಬೊಕ್ಕ ಮಲ್ಪೊಡಾಪುಂಡು. ತನ್ನ ಸಂಸ್ಕಾರನು ನೆನಪುರ್ದು ಸಂಪೂರ್ಣ ಪಾವನ ಮಲ್ಪೊಡಾಪುಂಡು. ರಡ್ಡು 24 ಕ್ಯಾರೆಟ್ದ ಸತ್ಯ ಚಿನ್ನ ಆಯ್ರೆ ಕರ್ಮ ಕರ್ಮ ವಿಕರ್ಮದ ಗುಹ್ಯ ಗತಿನು ಬುದ್ಧಿಡು ದಿವೊಂದು ಇತ್ತೆ ಓವೇ ವಿಕರ್ಮ ಮಲ್ಪೆರಬಲ್ಲಿ. ವರದಾನ ಗಾಬರಿಯಾಪನ ನೃತ್ಯನು ಬುಡ್ದು ಸದಾ ಖುಷಿತ ನೃತ್ಯನು ಮಲ್ಪನಂಚಿನ ಮಾಸ್ಟರ್ ಜ್ಞಾನಪೂರ್ಣ ಭವ. ವಾ ಜೋಕುಲು ಮಾಸ್ಟರ್ ಜ್ಞಾನಪೂರ್ಣ ಆದುಲ್ಲೇರು ಅಕುಲು ಏಪೊಗ್ಲ ಗಾಬರಿಯಪ್ಪನ ನೃತ್ಯನು ಮಲ್ಪೆರೆ ಸಾಧ್ಯ ಇಜ್ಜಿ. ಸೆಕೆಂಡ್ ಏನೇನು ಜಪ್ಪು ನಾವು ಸೆಕೆಂಡ್ ಮಿತ್ತು ಪೋಪನ ಸಂಸ್ಕಾರನು ಇತ್ತೆ ಪರಿವರ್ತನೆ ಮಲ್ಪರಂದಿತ್ತಂಡ ತೀವ್ರಗತಿಟ್ಟು ಪೋಪರು. ಇಂದೆಕಾದಿ ಕೇವಲ ತಿಕ್ಕಿನ ಅಧಿಕಾರ ಜ್ಞಾನ ಪರಿವಾರದ ಸಹಯೋಗನು ಉಪಯೋಗ ಮಲ್ಪಲೆ. ಬಾಬನ ಕೈಟ್ ಕೈ ಕೊರ್ದು ನಡಪರಂದಿತ್ತಂಡ ಖುಷಿತ ನರ್ತನನು ಮಲ್ತೊಂದುಪ್ಪಾರು. ಗಾಬರಿಯಪ್ಪನ ನೃತ್ಯ ಸಾಧ್ಯ ಇಜ್ಜಾಂಡ ಏಪ ಮಾಯದ ಕೈನ ಪತ್ವರಂದಿತ್ತಂಡ ಅವೇ ನೃತ್ಯ ಅದು ಪಂಡ ಮನಮತ ಬೊಕ್ಕ ಗಾಬರಿಯಾಪನ. ಸ್ಲೋಗನ್ ಏರ್ನ ಸಂಕಲ್ಪ ಬೊಕ್ಕ ಕರ್ಮ ಮಹಾನಾದುಪುನು ಅಕುಲೆ ಮಾಸ್ಟರ್ ಸರ್ವಶಕ್ತಿ ಅಂತ ಆದಿಲ್ಲೆರು. ಅವ್ಯಕ್ತ ಸೂಚನೆ. ಈ ಅವ್ಯಕ್ತ ಮಾಸುಡು ಬಂಧನ ಮುಕ್ತ ಅದು ಜೀವನ ಮುಕ್ತ ಸ್ಥಿತಿ ಅನುಭವ ಮಲ್ಪಲೆ. ಮಾಸ್ಟರ್ ತ್ರಿಕಾಲದರ್ಶಿಯಾದಿತ್ತದ ಪ್ರತಿ ಕರ್ಮ ಸಂಕಲ್ಪ ಬೊಕ್ಕ ವಚನ ಮಲ್ತಾರಡ ಊಲ ವ್ಯರ್ಥ ತನ್ನ ಅನರ್ಥ ಆಪುಜಿ. ತ್ರಿಕಾಲದರ್ಶಿ ಪಂಡ ಸಾಕ್ಷಿ ಭಾವ ಸಾಕ್ಷಿ ಸ್ಥಿತಿ ಈ ಕರ್ಮೇಂದ್ರಿಯದ ಮೂಲಕ ಕರ್ಮ ಮಲ್ತಾರಡ ಕರ್ಮದ ವಶಕ್ಕೂ ಬರ್ಪುಜರು. ಸದಾ ಕರ್ಮ ಬೊಕ್ಕ ಕರ್ಮ ಬಂಧನೊರ್ದು ಮುಕ್ತಾದು ನಿಕ್ಲ ಉನ್ನತ ಸ್ಥಿತಿನ ಪಡೆಪರು. ಓಂ ಶಾಂತಿ.